ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯದಲ್ಲಿ ಒಂದು ಭಯಾನಕ ಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ, ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹ- ಹತ್ಯೆ ಮಾಡಿದ್ದು, ಹಿಂದೂ ಕಾರ್ಯಕರ್ತ ಅಂತ ಹೇಳ್ತಾರೆ. ಅವರನ್ನು ಹತ್ಯೆ ಮಾಡಿದ್ದು ಬಹಳಷ್ಟು ಭಯ ಮುಟ್ ಹುಟ್ಟಿಸಿದೆ. ಅದರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ಏನು ಅಂತ ಕೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳಿದಂಥ ಹೇಳಿಕೆ ಬಹಳಷ್ಟು ಬೆಚ್ಚಿ ಬೀಳಿಸುವಂಥ ವ್ಯವಸ್ಥೆ ಆಗಿದೆ. ಜನ ಇನ್ನಷ್ಟು ಭಯಕ್ಕೆ ಆ, ಸಾಕ್ಷಿಯಾಗಿದೆ ಅದು. ಅವರು ಮಂಡ್ಯ ಜಿಲ್ಲೆಯಲ್ಲಿ ನಿನ್ನೆ ಮಾತಾಡಿದರು ಶುಕ್ರವಾರ. ಅಲ್ಲಿ ಒಬ್ಬ ಪತ್ರಕರ್ತರು ಪ್ರಶ್ನೆ ಮಾಡಿದರು, ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಅವರಿಗೆ ಬೆದರಿಕೆ ಕರೆ ಬಂದಿರೋ ಬಗ್ಗೆ ಏನು ಹೇಳ್ತೀರಿ ಅಂತ. ಆ ಪ್ರಶ್ನೆ ಮಾಡಿದಾಗ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದೇನು ಗೊತ್ತಾ? ನನಗೂ ಬೆದರಿಕೆ ಕರೆ ಬಂದಿದೆ, ನನಗೂ ಬೆದರಿಕೆ ಕರೆ ಬರ್ತಾ ಇವೆ, ಈ ಬಗ್ಗೆ ಪೊಲೀಸರಿಗೆ ಹೇಳಿದ್ದೇನೆ, ತಿಳಿಸಿದ್ದೇನೆ, ಅವರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ ಅಂತ ಹೇಳಿದರು. ಇಡೀ ರಾಜ್ಯದ ರಕ್ಷಣೆ ಯಾರ ಜವಾಬ್ದಾರಿ? ಮುಖ್ಯಮಂತ್ರಿಗಳು. ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರಿಗೆ ಬೆದರಿಕೆ ಕರೆಗಳು ಬರ್ತಾವೆ ಅಂದ್ರೆ ರಾಜ್ಯದ ಶಾಂತಿ ಸುವ್ಯವಸ್ಥೆ ಕಾನೂನು ಪಾಲನೆ ಎಷ್ಟು ಮಟ್ಟಿಗೆ ನಡೆದಿದೆ ಅನ್ನೋದು ಇವತ್ತು ಚರ್ಚೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಏನು ಹೇಳಿದ್ರು ನಿಮಗೆ ಕೇಳಿಸ್ತೀನಿ ನೋಡಿ. ಅವರು ಹೇಳಿದ್ದಾರೆ, ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ನನಗೂ ಬೆದರಿಕೆ ಕರೆ ಬರ್ತಾ ಇವೆ, ಬಂದಿದೆ. ಕೇಳಿ ಅವ್ರು ಏನು ಹೇಳಿದ್ದಾರೆ.
ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್, ಸ್ಪೀಕರ್ ಹೇಳ್ತಾ ಇದ್ದಾರೆ ಸರ್, ಯು ಟಿ ಖಾದರ್ ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ, ಕರೆ ಹಾಕ್ತ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ. ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ, ಕರೆ ಹಾಕ್ತ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ. ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ, ಕರೆ ಹಾಕ್ತ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ.
ವೀಕ್ಷಕರೇ ಕೇಳಿದ್ರಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇಡೀ ರಾಜ್ಯವನ್ನ ರಕ್ಷಣೆ ಕೊಡುವಂತ ವ್ಯವಸ್ಥೆಯಲ್ಲಿರುವಂತ ಸರ್ಕಾರದ ಮುಖ್ಯಮಂತ್ರಿ, ಕಾನೂನು ಸುವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ನೋಡಿಕೊಳ್ಳುವಂತ ಮುಖ್ಯಮಂತ್ರಿಗಳು, ಗೃಹ ಸಚಿವರಿದ್ದಾರೆ, ಇಲಾಖೆಗಳಿದೆ, ಅದು ಬೇರೆ. ಆದರೆ ರಾಜ್ಯದ ಮುಖ್ಯಮಂತ್ರಿ ಅವರು, ಇಡೀ ಸಚಿವ ಸಂಪುಟ ಅವರ ಹತೋಟಿಯಲ್ಲಿ ಇರುತ್ತಿದೆ. ನಮ್ಮ ಶಾಸಕಾಂಗ ಪಕ್ಷದ ನಾಯಕರವರು, ಮುಖ್ಯಮಂತ್ರಿಗಳವರು ಜನರಿಗೆ ಶಾಂತಿ ಸುವ್ಯವಸ್ಥೆ, ಕಾನೂನು ವ್ಯವಸ್ಥೆಯನ್ನು ಕೊಡುವಂಥ, ಭದ್ರತೆಯನ್ನು ಕೊಡುವಂಥ, ರಕ್ಷಣೆ ಮಾಡುವಂಥ ಜವಾಬ್ದಾರಿಯಲ್ಲಿ ಇರುವಂಥ ಮುಖ್ಯಮಂತ್ರಿಗಳು ಅವರೇ ಹೇಳ್ತಾ ಇದ್ದಾರೆ, ನನಗೂ ಕೂಡ ಬೆದರಿಕೆ ಕರೆಗಳು ಬರ್ತಾ ಇವೆ, ನಾನು ಆ ಪೊಲೀಸರಿಗೆ ಹೇಳಿದ್ದೇನೆ ತನಿಖೆ ಮಾಡಿ ಪತ್ತೆ ಹಚ್ಚಿ ಅವರನ್ನಾಗೆ ಅವ್ರಿಗೆ ಶಿಕ್ಷೆ ಕೊಡಿ ಅಂತ. ಮತ್ತೆ ವಿಧಾನಸಭೆಯ ಸಭಾಧ್ಯಕ್ಷರಿಗೆ ಬೆದರಿಕೆ ಕರೆಗಳು ಬರ್ತಾ ಇವೆ ಅನ್ನುವ ಚರ್ಚೆಗಳಿವೆ. ಅಂದ್ರೆ ಇದರ ಅರ್ಥ ಏನು ಅಂತ ಇದು. ಹಾಗಾದ್ರೆ ಏನು ಇಲ್ಲಿ ನಮ್ಮ ರಾಜ್ಯದೊಳಗೆ ಶಾಂತಿ ಸುವ್ಯವಸ್ಥೆ, ಕಾನೂನು ರಕ್ಷಣೆ, ಕಾನೂನು ಪಾಲನೆ ಆಗ್ತಾ ಇಲ್ಲ ಅಂದ್ರೆ ರಾಷ್ಟ್ರಪತಿ ಆಳ್ವಿಕೆಯ ಮುನ್ಸೂಚನೆಯನ್ನ ಸಿ ಎಂ ಹೇಳಿದ್ರ ಅಂತ. ಯಾಕಂದ್ರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಕರೆಗಳು ಬರ್ತಾವಂದ್ರೆ, ಸಭಾಧ್ಯಕ್ಷರಿಗೆ ಬೆದರಿಕೆ ಕರೆಗಳು ಬರ್ತಾವಂದ್ರೆ, ಅಲ್ಲಿ ಹತ್ಯೆಗಳು, ಇಲ್ಲಿ ಕೊಲೆಗಳು, ಇಲ್ಲಿ ಬೆದರಿಕೆಗಳು, ಏನ್ ಏನ್ ನಡೀತಾ ಇದೆ ಅಂತ, ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಮತ್ತೆ ಹೀಗಾದ್ರೆ ರಾ ಅನಿವಾರ್ಯವಾಗಿ ರಾಷ್ಟ್ರಪತಿ ಆಳ್ವಿಕೆ ಬರ್ಬೋದಲ್ವಾ? ಆ ಮುನ್ಸೂಚನೆ ಸಿ ಎಂ ಅವ್ರು ಕೊಟ್ರ ಅಂತ. ಯಾಕಂದ್ರೆ ಈಗಾಗಲೇ ಮುಖ್ಯಮಂತ್ರಿಗೆ ಸ್ಥಾನಕ್ಕಾಗಿ ತೀವ್ರ ಪೈಪೋಟಿ ನಡೀತಾ ಇದೆ, ಹಂಗೆ ಹಿಂಗೆ. ಆಮೇಲೆ ಕಾಶ್ಮೀರ ವ್ಯವಸ್ಥೆಯನ್ನು ಹೇಳಿದ್ರು. ಅದೇನೇ ಇದ್ರೂ ಕೂಡ ರಾಜ್ಯದ ಜನರಿಗೆ ರಕ್ಷಣೆ ಕೊಡುವ ಜವಾಬ್ದಾರಿಯನ್ನು ಹೊತ್ಕೊಂಡಂತ ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಕರೆಗಳು ಬಂದ್ರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನು? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ, ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ, ಗುಪ್ತಚರ ವ್ಯವಸ್ಥೆ ಏನು, ಗುಪ್ತದಳ ಏನು, ಇಂಟೆಲಿಜೆನ್ಸಿ ವ್ಯವಸ್ಥೆ ಏನು, ಮತ್ತೆ ಏನಿದ್ರ ವ್ಯವಸ್ಥೆ ಅಂತ. ಹಿಂಗಾದ್ರೆ ಅನಿವಾರ್ಯವಾಗಿ ರಾಜ್ಯಪಾಲರು ಈ ಬಗ್ಗೆ ಸೂಕ್ಷ್ಮ ಗಮನಿಸಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರ್ಲಿಕ್ಕೆ ಹೇಳ್ಬೋದಾ, ಕೇಂದ್ರಕ್ಕೆ ಸಲಹೆ ಮಾಡಬಹುದಾ ಅಂತ. ಮತ್ತೆ ಒಂದು ತಿಂಗಳ ಹಿಂದನೆ ಸುಹಾಸ್ ಶೆಟ್ಟಿನ ಮರ್ಡರ್ ಮಾಡ್ತಾರೆ ಅನ್ನುವಂಥ ಸೂಕ್ಷ್ಮತೆಗಳು ಗೊತ್ತಾಗಿತ್ತು. ಹೆಂಗೆ ಒಂದು ಪೋಸ್ಟ್ ಇತ್ತು ಮಾರ್ಚ್ ಮೂವತ್ತೊಂದಕ್ಕೆ, ರಿವೆಂಜ್ ಸೂನ್ ಅಂತ, ರಿವೆಂಜ್ ಸೂನ್. ಇದು ಗೊತ್ತು ಇದ್ರು ಪೊಲೀಸರು ಏನ್ ಮಾಡಿದ್ರು, ಇಂಟೆಲಿಜೆನ್ಸ್ ಏನ್ ಮಾಡಿತು? ಹಂಗೇನೆ ಇಲ್ಲಿನೂ ಸಿ ಎಂ ಅವ್ರಿಗೆ ಬೆದರಿಕೆ ಕರೆಗಳು ಬರ್ತಾ ಇದಾವೆ ಅಂದ್ರೆ ಇದನ್ನು ಇದು ಏನ ಏನ ಯಾವ ತರ್ಕಕ್ಕೆ ಹೋಗ್ಬೋದು ಅಂತ, ಏನನ್ನ ತಿಳಿಸ್ ಏನ್ ತಿಳಿಸುತ್ತೆ, ಏನ್ ಸಂದೇಶ ಕೊಡುತ್ತೆ? ಬೆದರಿಕೆಗಳು ಬರ್ತಾ ಇದ್ದಾವೆ ಅಂದ್ರೆ ಮುಂದೊಂದಿನ ಏನಾಗ್ಬೋದು? ನಮ್ಮ ಮುಖ್ಯಮಂತ್ರಿಗಳ ಪರಿಸ್ಥಿತಿನೇ ಹಿಂಗಾದ್ರೆ ಇಡೀ ರಾಜ್ಯದ ಜನ ಅವರನ್ನು ನಂಬಿಕೊಂಡಿದ್ದಾರೆ. ಕಾಂಗ್ರೆಸ್ ಆಡಳಿತ ಆಡಳಿತ ಯಂತ್ರ ಎತ್ತರ ಸಾಗಿದೆ ಅಂತ, ಸರ್ಕಾರ ಏನ್ ಮಾಡ್ತಾ ಇದೆ ಅಂತ, ಸರ್ಕಾರದ ಮುಖ್ಯಮಂತ್ರಿಗಳು ಅವ್ರಿಗೆ ಬೆದರಿಕೆಗಳು ಬರ್ತಾವಂದ್ರೆ ಇನ್ನು ವ್ಯವಸ್ಥೆ ಏನು ಅಂದ್ರೆ ಯಾರಿಗೂ ಭಯ ಇಲ್ಲ ಅಂತ, ಯಾರ ಸ್ಥಾನದ ಬಗ್ಗೆನೂ ಭಯ ಇಲ್ಲ ಅಂತ. ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಕೊಡುವಂತ ವ್ಯವಸ್ಥೆ ಬಂತು ಅಂದ್ರೆ ಇನ್ನು ಯಾರನ್ನ ಬೇಕಾದ್ರೂ ಇಲ್ಲಿ ಏನ್ ಬೇಕಾದ್ರೂ ಮಾಡಬಹುದು, ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಬೆದರಿಕೆಗಳು, ಹೆದರಿಕೆಗಳು, ಭಯಗಳು ಹುಟ್ಟಬಹುದಲ್ಲ. ಯಾಕಂದ್ರೆ ಶಿಕ್ಷೆಗಳು ಪ್ರಮಾಣ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಚರ್ಚೆಗಳು. ಎಷ್ಟು ನೀವು ಶಿಕ್ಷೆ ಕೊಡ್ತೀರಿ ಅಷ್ಟು ಈ ಭಯ ಹುಟ್ಟತ್ತೆ. ಇಂಥ ಕೊಲೆಗಳು, ಹತ್ಯೆಗಳು, ಹಲ್ಲೆಗಳು ಆಗೋದಿಲ್ಲ. ಕಾನೂನು ಬಾಹಿರ ಚಟುವಟಿಕೆಗಳು, ಸಮಾಜಘಾತಕ ಚಟುವಟಿಕೆಗಳು, ಯಾರಿಗೂ ಎಲ್ಲಿ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನೋ ಚರ್ಚೆ, ಅಥವಾ ಗೃಹ ಇಲಾಖೆ ಸುಮ್ಮನೆ ಇದೆ ಅಂದ್ರೆ ತನಿಖೆ ಮಾಡ್ರಪ್ಪ ನೋಡ್ರಿ, ಅದರ ಪತ್ತೆ ಹಚ್ಚಿ. ಅವರೇ ಹೇಳಿದ್ದಾರೆ, ಸಿ ಎಂ ಪೋಸ್ಟ್ನಲ್ಲೇ ಬಂದಿದೆ ಇದು, C M office district media ಅಂತ ಒಂದಿದೆ, ಅದರಲ್ಲೇ ಹಾಕಿದ್ದಾರೆ ಅವರೇ. ನನಗೂ ಇಲ್ಲೇ ಇದೆ ನೋಡ್ರಿ, C M C M office district media, ಮುಖ್ಯಮಂತ್ರಿಗಳ ಫೋಟೋ ಇದೆ, ಹೌದಾ? ನನಗೂ ಬೆದರಿಕೆ ಕರೆ ಬಂದಿದೆ ಅವ್ರು ಹೇಳೇ ಬಿಟ್ಟರಲ್ಲ, ಅದನ್ನ ನಿಮ್ಗೆ ತೋರಿಸಿದ್ದೀನಿ. ಹಿಂಗಾದ್ರೆ ಹೆಂಗೆ ಅಂತ ಮುಂದೆ ವ್ಯವಸ್ಥೆ ಏನಿದು? ಜನಸಾಮಾನ್ಯರ ಬದುಕೇನು, ವಯೋವೃದ್ಧರ ಬದುಕೇನು, ಮಕ್ಕಳ ಬದುಕೇನು, ಹೆಣ್ಮಕ್ಳದೇನು, ಮಹಿಳೆಯರದೇನು? ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಆಗ್ತಾವು, ಏನು ಬೇಕಾದ್ರೂ ನಡೀತಾ ಇದೆ. ಇದನ್ನೆಲ್ಲ ಇದನ್ನ ರಾಜಕೀಯ ಬಿಟ್ಟು ಜನರಿಗೆ ಭದ್ರತೆ ಕೊಡುವಂತ ಕೆಲಸ ವಿರೋಧ ಪಕ್ಷಗಳು, ಆಡಳಿತ ಪಕ್ಷಗಳು ಕೂಡಿ ಮಾಡ್ಬೇಕಾ? ಇದರೊಳಗೆ ರಾಜಕಾರಣ ಮಾಡ್ತಾ ಅಲ್ಲಿ ಹತ್ಯೆ ಆಗ್ತಾ ಇದೆ, ಹಲ್ಲೆ ಆಗ್ತಾ ಇದೆ, ಜೀವ ಹೋಗ್ತಾ ಇದೆ, ಜೀವ ಹಾನಿ ಆಗ್ತಾ ಇದೆ, ಸಿ ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂದ್ರೆ ಏನು? ಇದನ್ನ ಈಗ ವಿರೋ ವಿರೋಧ ಪಕ್ಷಗಳು ಹಂಗಾರೆ ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಬರ್ತಾ ಇದೆ ಅಂದ್ರೆ ಶಾಂತಿ ಸುವ್ಯವಸ್ಥೆ, ಕಾನೂನು ಪಾಲನೆ ಸರಿ ಇಲ್ಲ, ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ, ಭದ್ರತೆ ವ್ಯವಸ್ಥೆ ಸರಿ ಇಲ್ಲ, ಸೊ ರಾಷ್ಟ್ರಪತಿ ಆಳ್ವಿಕೆ ತರಬೇಕು ಅಂತ ರಾಜ್ಯಪಾಲರಿಗೆ ಮನವಿ ಮಾಡ್ಕೊಳ್ಬಹುದು. ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಕೊಡ್ತಾರೆ ಅಂದ್ರೆ ನಮ್ದೇನೋ ಪರಿಸ್ಥಿತಿ ಅಂತ. ಏನ್ ನಿಸ್ಸಹಾಯಕರಾದ ಆಡಳಿತ, ನಿಸ್ಸಹಾಯಕತೆಯಿಂದ ಸರ್ಕಾರ ನಡೀತಾ ಇದೆ, ಗೃಹ ಇಲಾಖೆ ನಿಸ್ಸಹಾಯಕ ಆಯ್ತಾ? ಏನು ಆಡಳಿತ ಯಂತ್ರದ ವ್ಯವಸ್ಥೆ ಏನು? ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಬರ್ತಾ ಇದೆ, ಅದು ಪಾಪ ಯು ಟಿ ಖಾದರ್ ವಿಧಾನಸಭಾ ಅಧ್ಯಕ್ಷರು ಅವ್ರಿಗೂ ಬರ್ತಾ ಇದ್ದಾವೆ, ಅವರು ಈ ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿದ್ದಿದು. ಅಲ್ಲಿ ಹತ್ಯೆ, ಇಲ್ಲಿ ಹತ್ಯೆ, ಏನ್ರಿ ಇದು? ಏನು ವ್ಯವಸ್ಥೆ ಇದು? ಮತ್ತು ಇದನ್ನು ತಡೆಯೋರು ಯಾರು? ತಡೆಯುವ ಕೈಗೇನೆ ಆಡಳಿತದ ಚುಕ್ಕಾಣಿ ಹಿಡಿಯುವಂತ ವ್ಯಕ್ತಿ ಮುಖ್ಯಮಂತ್ರಿಗಳಿಗೆ ಬೆದರಿಕೆ ಆದ್ರೆ ಇನ್ನು ಹೆಂಗೆ ಇದು ಕಂಟ್ರೋಲ್ ಆಗುತ್ತೆ? ಯಾರನ್ನ ಯಾರು ಕಂಟ್ರೋಲ್ ಮಾಡ್ತಾರೆ ಇದನ್ನ? ಈಗಲಾದ್ರೂ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಂದಾಗಿ ರಾಜಕಾರಣಗಳು ಬಿಟ್ಟು ಆ ಸಾವಿನಲ್ಲೂ ರಾಜಕಾರಣ ಮಾಡೋದು, ಹತ್ಯೆಯಲ್ಲೂ ಸಹ ರಾಜಕಾರಣ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಗೂಬೆ ಕುಂದಿಸು. ಅಲ್ಲೂ ಆಗ್ಲಿಲ್ವಾ? ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಇಪ್ಪತ್ತಾರು ಜನರನ್ನ ಹತ್ಯೆ ಮಾಡಿದ್ರು, ಅಲ್ಲಿ ಭದ್ರತೆ ಇತ್ತ? ಪೊಲೀಸರಿದ್ರ? ಅಂದ್ರೆ ಅಲ್ಲಿ ಏನು ಹತ್ಯೆ ಆಗೈತೆ ಅಂತ ಇಲ್ಲಿ ಮಾಡೋದಾ, ಇಲ್ಲಿ ಬಿಡೋದಾ? ನಿಮ್ ಕೆಲಸ ನೀವು ಮಾಡ್ರಿ. ನಿಮ್ಮ ಭದ್ರತೆ ಇಲ್ಲಿ ಕೊಡಬೇಕಾಗಿದ್ದು, ನೀವು ಕೊಡಬೇಕಾಗಿದ್ದು ಜನರನ್ನ ಭಯಮುಕ್ತ ವಾತಾವರಣದಲ್ಲಿ ಜನ ಬದುಕುವಂತ ವ್ಯವಸ್ಥೆ ಮಾಡಬೇಕಾಗಿದ್ದು ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಆಲೋಚನೆ ಇದು. ಆಡಳಿತದ ಮುಖ್ಯಮಂತ್ರಿಗಳು, ಆಡಳಿತದ ಚುಕ್ಕಾಣಿ ಹಿಡಿದವ್ರು ನೀವು, ನೀವು ಮಾಡ್ಬೇಕು. ಯಾವ ಇಲಾಖೆಗಳು ಲೋಪೋಲ್ಸ್ ಇರ್ತೈತೆ ಆ ಇಲಾಖೆಯ ಜವಾಬ್ದಾರಿ ಸಚಿವರಿಗೆ, ಅಧಿಕಾರಿಗಳಿಗೆ ತರಾಟೆ ತಗೊಂಡು ಅವ್ರಿಗೆ ವ್ಯವಸ್ಥಿತವಾಗಿ ತಿಳಿ ಹೇಳುವಂತ ಕೆಲಸ ಮಾಡಬೇಕಾಗಿದ್ದು ಮುಖ್ಯಮಂತ್ರಿಗಳದು. ಮತ್ತು ಇಲ್ಲಿ ನಿಮಗೆ ಬೆದರಿಕೆ ಬರ್ತೈತೆ ಅಂದ್ರೆ ಹೋಮ್ ಮಿನಿಸ್ಟರ್ಗೆ ನೀವೇನು ಹೇಳ್ತೀರಿ? ಹೋಮ್ ಮಿನಿಸ್ಟರ್ ಇದಕ್ಕೆ ಏನು ಹೇಳ್ತಾರೆ? ಆಡಳಿತ ಪಕ್ಷ ಈ ರೀತಿ ನಡ್ಕೊಂಡ್ರೆ ವಿರೋಧ ಪಕ್ಷ ಏನಾಗ್ಬೋದು? ಅವ್ರು ಏನು ರಾಜಕಾರಣ ಮಾಡ್ಬೋದು? ಇವೆಲ್ಲ ಚರ್ಚೆಗಳಾಗ್ತಾ ಇದೆ. ಸೊ ಈಗಾದರೂ ಎಚ್ಚೆತ್ತುಕೊಂಡು ಸರ್ಕಾರ ಈ ಬಗ್ಗೆ, ಹತ್ಯೆ ಬಗ್ಗೆ, ಹಲ್ಲೆ ಬಗ್ಗೆ ಅಟ್ಲೀಸ್ಟು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಜವಾಬ್ದಾರಿಯಲ್ಲಿ ಎಲ್ಲ ಪಕ್ಷಗಳು ಒಂದಾಗಿ ರಾಜ್ಯದಲ್ಲಿ ಸುಭಿಕ್ಷತೆಯನ್ನು ತರಬೇಕಾ? ಸಾನು ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಸಮರ್ಪಕವಾಗಿ ಮಾಡಬೇಕಾ? ಜನರಿಗೆ ಭಯಮುಕ್ತ ವಾತಾವರಣ ಕೊಡಬೇಕಾ? ನೀವು ಭರವಸೆಯನ್ನು ಮೂಡಬೇಕಾ? ಈಗ ನಿಮಗೆ ಇಂಥ ಒಂದು ವ್ಯವಸ್ಥೆ ಬಂದ್ಬಿಟ್ರೆ ಇನ್ನೇನು? ಎಷ್ಟು ಭಯ ಇದೆ ಜನರಲ್ಲಿ, ಭಯ ಹುಟ್ಟಿಸುತ್ತೆ ನಿಮ್ಮ ಮಾತುಗಳು. ಪೊಲೀಸ್ ಇಲಾಖೆಗೆ ಎಚ್ಚೆತ್ಕೊಳ್ಳುವಂಥ ರೀತಿಯಲ್ಲಿ ಹೇಳಿ ಅಧಿಕಾರಿ ಚುರುಕು ಮುಟ್ಟಿಸುವಂಥದ್ದು ಆಗಬೇಕು. ಅಂದಾಗ ಮಾತ್ರ ಜನ ಏನು ಭರವಸೆಯಿಂದ ಬದುಕಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಭದ್ರತೆಯಿಂದ ಬದುಕುವಂಥ ವ್ಯವಸ್ಥೆ ಬರುತ್ತೆ. ಅಕಸ್ಮಾತ್ ಇಷ್ಟಕ್ಕೂ ಇದೇ ಮುಂದುವರೆದರೆ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಆಗೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.